ಬೆಳಗಾವಿಯಲ್ಲಿ IT ಅಧಿಕಾರಿಗಳು ಭ್ರಷ್ಟ ಕುಳಗಳನ್ನ ಬಯಲು ಮಾಡೋಕೆ ದಾಳಿ ನಡೆಸಿದ್ದಾರೆ. ಸಣ್ಣ ಕೈಗಾರಿಕಾ ಇಲಾಖೆಯ ಸಚಿವ ರಮೇಶ್ ಜಾರಕಿಹೊಳಿ ನಿವಾಸದ ಮೇಲೆ IT raid ಆಗಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ನಲ್ಲಿರುವಂತಹ ಜಾರಕಿಹೊಳಿ ಅವರ ಮನೆ, ಗೋಕಾಕ್ ಪಟ್ಟಣದಲ್ಲಿರುವಂತಹ ಲಖನ್ ಅವರ, ಅಂದ್ರೆ ಗೋಕಾಕ್ನಲ್ಲಿ ಪ್ರಮುಖವಾಗಿ ಅವರ ಮನೆ ಮೇಲೆ ಈ ದಾಳಿ ನಡೆದಿದೆ ಅಂತ ಹೇಳಿ ತಿಳಿದು ಬಂದಿದೆ. ಅಂದ್ರೆ ಲಖನ್ ಬಳಿ ಇರುವಂತಹ ಜಾರಕಿಹೊಳಿ ನಿವಾಸದ ಮೇಲೂ ಕೂಡ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಎರಡು ಕಡೆ ನಿವಾಸದ ಮೇಲೆ ದಾಳಿ ನಡೆಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಕಾಂಗ್ರೆಸ್ ನಾಯಕ ಜಾವೇದ್ ಮುಲ್ಲಾ ಅವರ ಮನೆ ಮೇಲೂ ಕೂಡ ದಾಳಿ ನಡೆದಿದೆ. ಮೂವರ ಮನೆಗಳಲ್ಲೂ ಕೂಡ ಈಗ ಅಧಿಕಾರಿಗಳಿಂದ ಬಹಳ ಶೋಧ ನಡೀತಾ ಇದೆ ಅಂತೇಳಿ ತಿಳಿದು ಬಂದಿದೆ. ಮತ್ತೊಂದ್ ಕಡೆ ಕರ್ನಾಟಕ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆ LaxmiHebalkar ಅವರ ನಿವಾಸದ ಮೇಲೂ ಕೂಡ IT ಅಧಿಕಾರಿಗಳು ರೇಡ್ ನಡೆಸಿದ್ದಾರೆ. ಇದು ಬೆಳಗಾವಿಯ ಕುವೆಂಪು ನಗರದಲ್ಲಿದೆ LaxmiHebalkar ಅವರ ಮನೆ. ಅವರ ಮನೆ ಮೇಲೂ ಕೂಡ IT ಅಧಿಕಾರಿಗಳು ದಾಳಿ ನಡೆಸಿದ್ದು ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಬೆಳಗಾವಿಯಲ್ಲಿ ಇವತ್ತು IT ಅಧಿಕಾರಿಗಳು ನಡೆಸಿರುವಂತಹ ದಾಳಿ ಇದು. ಗೋವಾ ಜೊತೆಗೆ ಬೆಂಗಳೂರಿನ ಅಧಿಕಾರಿಗಳು ಈ IT ಅಧಿಕಾರಿಗಳು ದಾಳಿ ನಡೆಸುವಂತಹ ಸಂದರ್ಭದಲ್ಲಿ ತಂಡದಲ್ಲಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಪ್ರಮುಖವಾಗಿ ಸಣ್ಣ ಕೈಗಾರಿಕಾ ಇಲಾಖೆ ಸಚಿವ ರಮೇಶ್ ಜಾರಕಿಹೊಳಿ ಅವರ ನಿವಾಸದ ಮೇಲೆ ನಡೆದಿರುವಂತಹ ದಾಳಿ ಇದು. ಅದರ ಜೊತೆಗೇನೆ ಕಾಂಗ್ರೆಸ್ನ ನಾಯಕ ಜಾವೇದ್ ಮುಲ್ಲಾ ಅವರ ಮನೆ ಮೇಲೂ ಕೂಡ ದಾಳಿ ನಡೆದಿದೆ. ಜೊತೆಗೆ ಕರ್ನಾಟಕ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆ LaxmiHebalkar ಅವರ ನಿವಾಸದ ಮೇಲೂ ಕೂಡ IT ದಾಳಿ ನಡೆದಿದೆ. ಈ ಮೂವರು ಕಾಂಗ್ರೆಸ್ ನಾಯಕರ ಮನೆಯ ಮೇಲೆ ಈ ದಾಳಿ ನಡೆದಿರುವಂತಹ ಹಿನ್ನೆಲೆಯಲ್ಲಿ ಏನಾದರೂ ಅಕ್ರಮಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇತ್ತ, ಆ ರೀತಿಯಾದಂತಹ ಮಾಹಿತಿ ಇದ್ರೆ ಅದಕ್ಕೆ ಪೂರಕವಾದಂತಹ ದಾಖಲಾತಿಗಳು ಏನಾದರೂ ಲಭ್ಯ ಆಗಿದ್ಯಾ ಅನ್ನುವಂಥ ಕುತೂಹಲ ಈ ಸಂದರ್ಭದಲ್ಲಿ ಸಹಜವಾಗಿ ಮೂಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್. ಸದ್ಯ ಬೆಳಗಾವಿಯಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ಈಗ ಏನ್ ಅಪ್ಡೇಟ್ಸ್ ಲಭ್ಯ ಆಗಿದೆ ಶ್ರೀಕಾಂತ್? ಬಹುಶಃ 6 ಗಂಟೆಯಿಂದ ನಡೆದಿರುವಂತ ದಾಳಿ ಮುಂದುವರೆದಿದೆ, ಏನಾದ್ರು ಅಪ್ಡೇಟ್ಸ್ ಲಭ್ಯ ಆಗಿದೆಯಾ ಶ್ರೀಕಾಂತ್?
ಮಾಲ್ತೇಶ್, ಏನಂತಂದ್ರೆ ಬೆಳ್ಳಂ ಬೆಳಗ್ಗೆ ಇವತ್ತು ಏನು ಬೆಳಗಾವಿಯ ಜಿಲ್ಲಾ ಕಾಂಗ್ರೆಸ್ ನಾಯಕರಿಗೆ IT shock ತಟ್ಟಿರುವಂಥದ್ದು. ಪ್ರಮುಖವಾಗಿ ಬೆಳಗ್ಗೆಯಿಂದಲೇ ಬೆಂಗಳೂರು ಮತ್ತು ಗೋವಾದಲ್ಲಿರ್ತಕ್ಕಂಥ IT ಅಧಿಕಾರಿಗಳು ಬೆಳ್ಳಂ ಬೆಳಗ್ಗೆ ಏನಂತಂದ್ರೆ ಸುಮಾರು 8 ಕಡೆಗಳಲ್ಲಿ ಏನಂತಂದ್ರೆ ದಾಳಿ ನಡೆಸಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ ಗೋಕಾಕ್ನ ಏನು ಸಣ್ಣ ಕೈಗಾರಿಕಾ ಸಚಿವರು ಹಾಗೂ ಬೆಳಗಾವಿ ಉಸ್ತುವಾರಿ ಸಚಿವರಾಗಿರುವಂತಹ ರಮೇಶ್ ಜಾರಕಿಹೊಳಿ ಅವರ ನಿವಾಸದ ಮೇಲೆ ದಾಳಿಯನ್ನ ನಡೆಸಿರುವಂಥದ್ದು ಮತ್ತು ಇವರ ಆಪ್ತರಾಗಿರುವಂತಹ ಏನು ರಾಜ್ಯ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆ ಏನು LaxmiHebalkar ಅವರ ಬೆಳಗಾವಿ ನಿವಾಸ, ಹಾಗೇನೆ ಸುಮಾರು 4 ಕಡೆಗಳಲ್ಲಿ ಅಂದ್ರೆ ಗೋಕಾಕ್ನ ಪಟ್ಟಣದಲ್ಲಿರ್ತಕ್ಕಂಥ ಇವರ ಏನು ಆಪ್ತರ 4 ಮನೆಗಳ ಮೇಲೆ ದಾಳಿ ನಡೆದಿರುವಂಥದ್ದು. ಮತ್ತೊಬ್ರು ಏನಂತಂದ್ರೆ ಸಚಿವರ ಸಹೋದರರಾಗಿರುವಂತಹ ಲಖನ್ ಜಾರಕಿಹೊಳಿ ಅವರ ನಿವಾಸದ ಮೇಲೂ ಸಹ ದಾಳಿ ನಡೆದಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ ದಾಳಿಯ ಉದ್ದೇಶ ಈಗ ಗೊತ್ತಾಗ್ತಾ ಇರುವಂತದ್ದು ಏನಂತಂದ್ರೆ, ಪ್ರಮುಖವಾಗಿ ಏನು ಇತ್ತೀಚೆಗೆ ಸಚಿವರು ತಮ್ಮ ಮಗನ ಮದುವೆಯನ್ನ ಗೋಕಾಕ್ನಲ್ಲಿ ಅದ್ದೂರಿಯಾಗಿ ನಡೆಸಿದ್ರು. ತದಾದ ನಂತರ ಏನಂತಂದ್ರೆ ಬೆಳಗಾವಿಯಲ್ಲಿ ಏನು ನೋಟ್ ಬ್ಯಾನ್ ವಿಚಾರದಲ್ಲಿ ರಾಹುಲ್ ಗಾಂಧಿಯನ್ನ ಕರೆಸೋ ಮೂಲಕ ಏನಂತಂದ್ರೆ ಬೃಹತ್ ಸಮಾವೇಶವನ್ನ ನಡೆಸಿದ್ರು. ಈ ವಿಚಾರವನ್ನ ಮುಂದಿಟ್ಕೊಂಡು ಈ IT raid ಅನ್ನ ನಡೆಸಲಾಗಿದೆ ಅಂತೇಳಿ ಕೇಳಿ ಬರ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಏನಂತಂದ್ರೆ LaxmiHebalkar ಅವರು ಹರ್ಷ ಶುಗರ್ ಅನ್ನೋ ಒಂದು ಶುಗರ್ ಫ್ಯಾಕ್ಟರಿಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ಏನಂತಂದ್ರೆ ಇದೊಂದು IT raid ನಡೆದಿರಬಹುದು ಅಂತೇಳಿ ಈಗ ಒಂದು ಶಂಕೆ ವ್ಯಕ್ತವಾಗ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಏನಂತಂದ್ರೆ ಇಡೀ ಏನು ನೋಟ್ ಬ್ಯಾನ್ ನಂತರ ಇವರ ಆಸ್ತಿ ವಿಚಾರದಲ್ಲಿ ಬಹಳಷ್ಟು ಏನಂತಂದ್ರೆ ಆರೋಪಗಳು ಕೇಳಿ ಬರ್ತಾ ಇದ್ವು. ಆ ಹಿನ್ನೆಲೆಯಲ್ಲಿ ಈ ಒಂದು ರೇಡ್ ಮಹತ್ವವನ್ನ ಪಡೆದುಕೊಂಡಿರುವಂತದ್ದು. ಬೆಳಗ್ಗೆಯಿಂದಲೇ ಒಂದು 6 ಗಂಟೆಯಿಂದಲೇ ಒಂದು ಅಧಿಕಾರಿಗಳ ತಂಡ ಏನು ಗೋವಾ ಮತ್ತು ಬೆಂಗಳೂರಿನಿಂದ ಬಂದಿರುವಂತಹ IT ಅಧಿಕಾರಿಗಳ ತಂಡ ಒಂದು ಶೋಧ ಕಾರ್ಯವನ್ನ ಮನೆಯಲ್ಲಿ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಕೆಲವು ಅಧಿಕಾರಿಗಳ ತಂಡ ಗೋಕಾಕ್ನಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಏನಂತಂದ್ರೆ ಬೆಳಗಾವಿಯ ಲಕ್ಷ್ಮೀ ಏನು ಹೆಬ್ಬಾಳ್ಕರ್ ಅವರ ನಿವಾಸದಲ್ಲೂ ಸಹ ಒಂದು ಪರಿಶೀಲನೆ ನಡೀತಾ ಇರುವಂತದ್ದು. ಪ್ರಮುಖವಾಗಿ ಏನಂತಂದ್ರೆ ಕಾಂಗ್ರೆಸ್ ನಾಯಕರನ್ನೇ ಟಾರ್ಗೆಟ್ ಮಾಡಿಕೊಂಡು, ಅಂದ್ರೆ ಕಾಂಗ್ರೆಸ್ ನಾಯಕರ ಮನೆ ಮೇಲೆ ಇವತ್ತು ಏನಂತಂದ್ರೆ ಈ IT raid ನಡೆದಿರುವಂತದ್ದು ಬಹಳಷ್ಟು ಏನಂತಂದ್ರೆ ಕುತೂಹಲ ಕೆರಳಿಸಿರುವಂತದ್ದು. ಪ್ರಮುಖವಾಗಿ ಏನಂತಂದ್ರೆ ಇದುವರೆಗೆ ಯಾವ ಪ್ರಮಾಣದಲ್ಲಿ ಆಸ್ತಿಪಾಸ್ತಿ ಪತ್ತೆಯಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ಒಂದು ನಿಖರವಾದಂತ ಮಾಹಿತಿ ಇಲ್ಲ. ಆದ್ರೆ ಪ್ರಮುಖವಾಗಿ ಏನಂತಂದ್ರೆ ಯಾವ ರೀತಿ ಇವರ ದಾಖಲೆಗಳು ಸಿಗಬಹುದು ಮತ್ತು ಯಾವ ರೀತಿ ಹಣ ಏನಾದ್ರೂ ಸಿಗಬಹುದಾ ಮತ್ತು ಅಕ್ರಮ ಆಸ್ತಿ ಏನಾದ್ರೂ ಪತ್ತೆ ಆಗ್ಬಹುದಾ ಅನ್ನೋದ್ರ ಬಗ್ಗೆ ಬಹಳಷ್ಟು ಕುತೂಹಲ ವ್ಯಕ್ತವಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಈಗ IT ಅಧಿಕಾರಿಗಳು ಬೆಳಗ್ಗೆಯಿಂದಲೇ ಒಂದು ರೇಡ್ ಅನ್ನ ಅಂದ್ರೆ ಪರಿಶೀಲನೆಯನ್ನ, ದಾಖಲೆಗಳ ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಮಾಲ್ತೇಶ್.
ಓಕೆ, ಅಂದ್ರೆ ಶ್ರೀಕಾಂತ್, ಈಗ ರಮೇಶ್ ಜಾರಕಿಹೊಳಿ ಜೊತೆಗೆ ಲಖನ್ ಜಾರಕಿಹೊಳಿ ಹಾಗೆ ಕಾಂಗ್ರೆಸ್ ನಾಯಕ ಜಾವೇದ್ ಮುಲ್ಲಾ ಜೊತೆಗೆ LaxmiHebalkar, ಈ ನಾಲ್ವರು ಒಂದೇ ಒಂದೇ ಸಂದರ್ಭದಲ್ಲಿ ನಾಲ್ವರ ನಿವಾಸದ ಮೇಲೂ ದಾಳಿ ಆದಂತಹ ಸಂದರ್ಭದಲ್ಲಿ ಏನಾದ್ರು ಪೂರ್ವ ಮಾಹಿತಿ ಇತ್ತ ಅನ್ನುವಂತ ಸಹಜವಾದ ಅನುಮಾನ ಈ ಸಂದರ್ಭದಲ್ಲಿ ವ್ಯಕ್ತವಾಗುತ್ತೆ. ಅದು ಮದುವೆ ವಿಚಾರವಾಗಿ ಆಗಿರ್ಬೋದು ಅಥವಾ ಬೇರೆ ಬೇರೆ ವ್ಯವಹಾರದ ವಿಚಾರವಾಗಿ ಆಗಿರ್ಬೋದು. ಈ ನಾಲ್ವರ ನಡುವೆ ಏನಾದ್ರೂ ವ್ಯವಹಾರ ಇದ್ದಂಥದ್ದು, ಯಾವ್ದಾದ್ರು ಬಿಸ್ನೆಸ್ ವಿಚಾರದಲ್ಲಿ ಎಲ್ಲರೂ ಕೂಡ ಒಂದಾಗಿ ನಡೆಸ್ತಾ ಇದ್ದಂಥದ್ದಾಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ವ್ಯವಹಾರದಲ್ಲಿ ತೊಡಗಿದ್ದಂಥದ್ದಾಗಿರ್ಬೋದು. ಸೊ ಒಂದು ಇನ್ಸೈಡ್ ಸ್ಟೋರಿ ಏನಾದ್ರೂ ಅಥವಾ ಇನ್ಸೈಡ್ ಮಾಹಿತಿ ಏನಾದ್ರೂ ಗುಸುಗುಸು ಪಿಸು ಪಿಸಿ ಈ ತರದ್ ಏನಾದ್ರೂ ಲಭ್ಯ ಆಗುವಂಥದ್ದು ಏನಾದ್ರೂ ಶ್ರೀಕಾಂತ್ ಇಂತಹ ಸಂದರ್ಭದಲ್ಲಿ ಏನಾದ್ರು ಲಭ್ಯ ಆಗ್ತಾ ಇರುವಂತೆ? ಓಕೆ, ಸಂಪರ್ಕ ಕಡಿತ ಆಗಿದೆ. ಮತ್ತೆ ನಾವು ಶ್ರೀಕಾಂತ್ ಅವರನ್ನ ಸಂಪರ್ಕ ಮಾಡೋಣ. ಒಟ್ಟಾರೆ ನಾಲ್ವರ ನಿವಾಸದ ಮೇಲೂ ಕೂಡ ಈಗ ದಾಳಿ ನಡೆದಿರುವಂತಹ ಈ ಸಂದರ್ಭದಲ್ಲಿ ಏನಾದ್ರೂ ಅಕ್ರಮಕ್ಕೆ ಸಂಬಂಧಪಟ್ಟಂತಹ ಪೂರ್ವ ಮಾಹಿತಿ ಇದ್ದೇ ಈ ದಾಳಿ ನಡೆದಿದ್ಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಅದರಲ್ಲೂ ಕೂಡ ರಮೇಶ್ ಜಾರಕಿಹೊಳಿ ಅವರ ಮಗನ ಮದುವೆ ಇತ್ತೀಚೆಗೆ ತಾನೇ ಬಹಳ ಅದ್ದೂರಿಯಾಗಿ ನಡೆದಿತ್ತು. ಆ ಸಂದರ್ಭದಲ್ಲಿ ನೋಟ್ ಬ್ಯಾನ್ ಆದಂತಹ ಸಂದರ್ಭ ಅದು. ಒಂದು ಕಡೆ ಬ್ರಹ್ಮಿಣಿ ಮದುವೆ ಆದಂತಹ ಸಂದರ್ಭ ಬಳ್ಳಾರಿಯಲ್ಲಿ, ಮತ್ತೊಂದು ಕಡೆ ರಮೇಶ್ ಜಾರಕಿಹೊಳಿ ಅವರ ಮಗನ ಮದುವೆ ಆದಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಈ ನೋಟ್ ಬ್ಯಾನ್ ಆದ್ರೂ ಕೂಡ ಇಷ್ಟೊಂದು ಗ್ರ್ಯಾಂಡ್ ಆಗಿ ಮದುವೆ ಮಾಡೋದಕ್ಕೆ ಹೇಗೆ ಸಾಧ್ಯ? ಜನಾರ್ದನ್ ರೆಡ್ಡಿ ಅವರಿಗಾಗಿರ್ಬೋದು, ಜಾರಕಿಹೊಳಿ ಬ್ರದರ್ಸಿಗಾಗಿರ್ಬೋದು, ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿತ್ತು. ಅಲ್ಲೂ ಕೂಡ IT ದಾಳಿ ಆಗಿತ್ತು. ಆದ್ರೆ ಆ ನಂತರದಲ್ಲಿ ಏನಾದ್ರು ನಿಖರ ಮಾಹಿತಿಯನ್ನು ಹೊರಬಿದ್ದಿಲ್ಲ. ಆದ್ರೆ ಈಗ ರಮೇಶ್ ಜಾರಕಿಹೊಳಿ ಅವರ ನಿವಾಸದ ಮೇಲೆ ದಾಳಿ ಆಗಿದೆ. ಅದರ ಜೊತೆಗೇನೆ LaxmiHebalkar ಅವರಿಗೂ ಸಂಬಂಧಪಟ್ಟಂತೆ ಅವರು ಒಂದಷ್ಟು ವ್ಯವಹಾರವನ್ನ ಈ ಸಂದರ್ಭದಲ್ಲಿ ಆರಂಭ ಮಾಡ್ತಾ ಇದ್ರು ಅಂತಲೂ ಕೂಡ ತಿಳಿದು ಬಂದಿದೆ. ಈಗ ತಾನೇ ನಮ್ಮ ಪ್ರತಿನಿಧಿ ಹೇಳಿದಾಗೆ ಒಂದು ಶುಗರ್ ಫ್ಯಾಕ್ಟರಿ ಸ್ಥಾಪಿಸೋದಕ್ಕೂ ಕೂಡ ಅವರೆಲ್ಲ ರೀತಿಯ ಸಿದ್ಧತೆಯಲ್ಲಿ ತೊಡಗಿದ್ರು. ಅದರ ಬೆನ್ನಿಗೆನೆ ಈಗ ಈ ರೀತಿಯಾದಂತಹ ಒಂದು IT ದಾಳಿ ಆಗಿರುವಂತಹ ಸಂದರ್ಭದಲ್ಲಿ ಏನಾದರೂ ಅಕ್ರಮಕ್ಕೆ ಪೂರಕವಾದಂತಹ ದಾಖಲಾತಿಗಳು ಲಭ್ಯ ಆಗಿದೆಯಾ ಅನ್ನುವಂಥ ಕುತೂಹಲ, ಅನುಮಾನ ವ್ಯಕ್ತವಾಗ್ತಾ ಇದೆ.